ಮುದ್ದು ರಾಮನ ಬೆರಗು ಐದನೆಯ ಅವತಾರ, ಏಳನೆಯ ಪ್ರಕರಣ, ತೊಂಬತ್ತೆರಡು ಚೌಪದಿಗಳು, ಅಧ್ಯಾತ್ಮಮಯ. ಸತ್ಯಂ ಶಿವಂ ಸುಂದರಂ ಅಂತ ನಾ ಏನು ಹೇಳಿದ್ನಲ್ಲ, ಶಿವೋಹಂ ಸಚ್ಚಿದಾನಂದ, ಇವೆಲ್ಲದರ ಒಂದು ನಿರೂಪಣೆ. ಆದರೆ ಇದರ ಶಿರೋನಾಮೆ ಶಿವಭಾವ ಆನಂದ. ಶಿವಭಾವ ಆನಂದ, ಮಂಗಳದ ಅರಿವಿನ ಆನಂದ, ಶಿವ ಮಂಗಳ ಸ್ವರೂಪ ಆನಂದ. ಇಲ್ಲಿ ಏನಿದೆ ಅಂತಂದರೆ, ದೇವರಿಂದ ಒಂದು ಭಕ್ತಿ ಹೇಗಿರ್ತದೆ, ಶರಣಾಗತಿ ಹೇಗಿರ್ತದೆ ಎಂಬುದನ್ನು ವಿವರಿಸ್ಯಾರ. ಅಷ್ಟೇ ಅಲ್ಲದ ಈ ಭಕ್ತಿ ಈ ಶರಣಾಗತಿ ಬರದಂಗೆ ಏನು ತಡೀತದ ಮನುಷ್ಯನ ಅಂದ್ರೆ ಮಾಯೆ. ಆ ಮಾಯೆಯ ಒಂದು ನಿರೂಪಣೆಯೂ ಬಹಳ ವಿಶಿಷ್ಟವಾಗಿದೆ, ಸಾಕಷ್ಟು ಇದೆ. ಇಪ್ಪತ್ನಾಲ್ಕು ಇಪ್ಪತ್ತೈದು ಚೌಪದಿಗಳು ಕೊನೆಯಲ್ಲಿ ಮಾಯೆಯ ಸ್ವರೂಪವನ್ನು ವರ್ಣಿಸಿಬಿಟ್ಟವು. ಯಾವ ರೀತಿ ಮಾಯೆ ಅಡ್ಡ ಬರ್ತದ ಶಿವನಲ್ಲಿ ಭಕ್ತಿಯನ್ನು ಮಾಡುವುದಕ್ಕೆ. ಇದು ನಿಜವಾಗಲೂ ಒಂದು ಆಶ್ಚರ್ಯಕರವಾದಂಥ ಒಂದು ಪ್ರಕರಣ. ಯಾವ ರೀತಿ ನಮ್ಗೆ ಅಡೆತಡೆಗಳು ಉಂಟಾಗ್ತವೆ ಶಿವನಲ್ಲಿಯ ಭಕ್ತಿಯ ಸಲುವಾಗಿ ಅಂದರೆ ಮುಖ್ಯ ಕಾರಣ ಮಾಯೆ, ಅದರ ಸ್ವರೂಪ ಏನು ಅನ್ನೋದನ್ನು ಇಲ್ಲೇ ಪೂಜ್ಯ ಶಿವಪ್ಪನವರು ಚೌಪದಿಗಳ ಮೂಲಕ ವರ್ಣಿಸಿದ್ದಾರೆ. ಆಮೇಲೆ ಇದು ನಾ ಆಗಲೇ ಹೇಳಿದ್ನಲ್ಲ, ಬಹಳ ಶ್ರೇಷ್ಠ ಮಟ್ಟದ ಚಿಂತನೆ ಅನ್ಬೇಕು. ಅಧ್ಯಾತ್ಮದ ವಸ್ತುನಿಷ್ಠವಾದ ನಿವೇದನೆಗಳಿವೆ. ಯಾಕಂದ್ರೆ ಅಡೆತಡೆಗಳೇನು, ಅದಕ್ಕೆ ಮಾಯೆಯ ಸ್ವರೂಪ ಹೇಗಿರ್ತದೆ, ಆದರೂ ಸಹ ಯಾವ ರೀತಿ ಶಿವಧ್ಯಾನದಲ್ಲಿ ಶಿವನಲ್ಲಿ ಭಕ್ತಿಯನ್ನಿಡಬೇಕಕ್ಕೆ ಯಾವ ರೀತಿ ನಾವು ಸದಾ ಮನುಷ್ಯ ಪ್ರಯತ್ನ ಮಾಡಬೇಕು ಅನ್ನುವಂತಹ ಅಪರೂಪ. ಶಿವ ಅಂದರೆ ದೇವರು, ದೇವರು, ದೇವರಲ್ಲಿ ಭಕ್ತಿ, ದೇವರಲ್ಲಿ ಶರಣಾಗತಿ. ಪ್ರಾರಂಭ ಮಾಡ್ತೇನೆ ವಾಚನ. ಇದು ಟೈಟಲ್ ವಾಚನ, ಶಿವಭಾವ ಆನಂದ. ತುಪ್ಪ ಕಾಣದ ಜನಕ್ಕೆ ತಿ ತಿಲತೈಲ ಮೃಷ್ಟಾನ್ನ ವಿಷಯ ಅತಿರಮಣೀಯ ಧರ್ಮ ಮುಗ್ಧರಿಗೆ ಪರಮಾತ್ಮನರಿತವಗೆ ಲೋಕ ಬಗೆ ಪೇಲವೋ.
ಶಿವಭಾವ ಆನಂದ ಮುದ್ದು ರಾಮ. ಪರಮಾತ್ಮನರಿತವಗೆ ಲೋಕ ಬಗೆ ಪೇಲವೋ. ಪೇಲವ ಅಂದ್ರೆ ನೀರಸ ಆಗಿಬಿಡ್ತಂತ, ದೇವ್ರನ್ನೊಮ್ಮೆ ಇದು ಮಾಡಿಕೊಳ್ಳಿ ಲೋಕಭಾವ ನೀರಸ ಅನ್ನಿಸ್ತದಂತ ಒಂದು ಭಾವವನ್ನು ಬರ್ದಾರಿಲ್ಲಿ. ನುಡಿರಂಜಕರ ನೋಡಿ ನಗದಿರುವನೇ ದೇವ, ಭಕ್ತಿ ಪಥವರಿಯದಿರೆ ಒಲಿಯುವನೇ ದೇವ, ಮದದಾನೆ ಏರಿದವರತ್ತ ಸುಳಿವನೇ ದೇವ, ಶರಣ ಬಾಂಧವ ದೇವ ಮುದ್ದು ರಾಮ. ಮರೆತು ಹೊರಗಣ ಮಾತ ನೆನೆಯೋ ಒಳಗಣ ದನಿಯ ಅಹಹ, ಅರಿಸಾರ ಸಂಪದವ ಗುರು ಕರುಣೆಯಿಂದ, ಮಕ್ ಮತಿ ವಿಕೃತಿಯಿಂದಾರು ಪರಮಪದ ಗಳಿಸಿದರೋ ನಿರ್ವಾಣ ದೇವದಯೇ ಮುದ್ದು ರಮ. ಅಂತರಂಗದಿ ನೆನೆದು ಬಚ್ಚಿಟ್ಟುಕೊಳ್ಳದಿರೆ, ಒಳಗ ಹೃದಯದೊಳಗೆ ಇಟ್ಕೊಂಡಾಳೆ ಆ ಚನ್ನಮಲ್ಲಿಕಾರ್ಜುನನ ಅಕ್ಕ ಮಹಾದೇವಿ. ತೋರುತ್ತಿದ್ದನೆ ರೂಪ ಅಕ್ಕನಿಗೆ ಚನ್ನ. ಅಹ ಶರಣು ಶರಣೆನ್ನದಿರೆ ಎಲ್ಲಿ ಸಂಗಮನಾಥ, ಶರಣು ಶರಣೆನ್ನದಿರೆ ಎಲ್ಲಿ ಸಂಗಮನಾಥ. ಬಸವಣ್ಣ ಬಸವೇಶ್ವರರು ಭಕ್ತಿ ಪಂಥವೇ ಧರ್ಮ ಮುದ್ದು ರಮ. ಆನಳಿದು ತಾನುಳಿದು ತಾನಳಿದು ಆನುಳಿದು ಒಂದಾದರೊಂದು ಸಿದ್ಧಿ ಅದೇ ಚಂದ್ರಕಾಂತಿ. ಪರವಸ್ತು ದರ್ಶನವೇ ಪರಿಪೂರ್ಣ ಸುಖ ಸುಗ್ಗಿ ಶ್ರೀಚರಣ ಶಿವಲೋಕ ಮುದ್ದು ರಮ. ಮಡಿ ಮೇಲಿಗೆ ಏನಿದು ಅಂತಾರ. ಯಾರೋ ಸತ್ತರು ಎಂದು ಸೂತಕದ ಅನಿಸಿಕೆಯೇ ಅಲ್ಲಲ್ಲ ಅದು ಸಲ್ಲ ಶರಣ ಸಂಸ್ಕೃತಿಗೆ. ಮನದ ಸೂತಕ ಕಳೆಯ ಉತ್ತುಂಗ ಸಿದ್ಧಿಯದು ಬಿಸುಡತ್ತ ಮೈಲಿಗೆಯ ಬಿಸುಡತ್ತ ಮೈಲಿಗೆಯ ಮುದ್ದು ರಮ. ನಂಬಿಕೆಯ ಕೊರತೆಯಲ್ಲಿ ನೆಲೆಗೊಳ್ಳದು ವಿಶ್ವಾಸ, ಭಕುತಿ ತಲೆ ತೋರಲಿಕ್ಕೆ ಬೇಕು ನಿಜ ನಿಷ್ಠೆ. ಗುರುಪಾದದಡಿಯಲ್ಲಿ ಇಂಬಾಗುವುದು ಅರಿವು, ಗುರುಪಾದದಡಿಯಲ್ಲಿ ಇಂಬಾಗುವುದು ಅರಿವು. ನಂಬು ಗುರು ಕರುಣೆಯನು ಮುದ್ದು ರಾಮ. ಅಹ ನಂಬು ಗುರು ಕರುಣೆಯನು ಮುದ್ದು ರಾಮ. ಉದರ ಹೊರೆಯುವ ಮನಸ್ಸು ಹರನ ನೆನೆಯದೇಕೆ, ತಮವ ಬೈಚಿಟ್ಟು ಬೆಳಕ ಕಾಣದದೇಕೆ, ಶಿವತತ್ವ ಸುಲಭದಲ್ಲಿ ವೇದ್ಯವಾಗದದೇಕೆ, ಹಮ್ಮು ಸರಿಯದದೇಕೆ ಮಂಗ್ ಮುದ್ದು ರಾಮ. ಜರಿದವರ ಶಪಿಸದೆಯ ಬಂಧುವೆಂದನು ಶರಣ. ಆಹಾ. ಹೋಲಿಸಿದ ಹೊಗಳಿಕೆಗೆ ಹೊನ್ನಶೂಲಕ್ಕೆ ದಾಸರೆಂದರು ಮಗನಿಗಿಡು ನಿಂದಿಪನ ಹೆಸರು. ಓಹೋ, ಕ್ಷಮೆಯೊಂದು ದೇವಗುಣ ಮುದ್ದು ರಾಮ. ನೀ ಕೇಡ ನುಡಿಯದಿರೆ, ನೀ ಕೇಡ ಬಗೆಯದಿರೆ, ನೀ ಕೇಡ ನೆನೆಯದಿರೆ ಶಿವ ಏನ ಕೊಡನೋ. ಓಹೋ, ಅಹಮಿಕೆಯ ತೊರೆದೊಡನೆ ಮಾರಾರಿ ಸಲಹುವನೋ. ಅದ್ಭುತ. ಅಹಮಿಕೆಯ ತೊರೆದೊಡನೆ ಮಾರಾರಿ ಸಲಹುವನೋ, ಶಿವಕೃಪಾಮೂರುತಿಯೋ ಮುದ್ದು ರಾಮ. ಶಿವಕೃಪಾಮೂರುತಿಯೋ ಮುದ್ದು ರಾಮ. ಶಿವನಿಲ್ಲದೇನಿಲ್ಲ ಎಂಬರಿವು ಬಂದೊಡನೆ ಯಾವ ಸೂತಕವಿಲ್ಲ ಮನಸ್ಸು ನಿಶ್ಚಿಂತ. ನಂಬುಗೆಯ ಬದಿಯಲ್ಲಿ ಧನ್ಯತಾಭಾವವಿದೆ, ಸತ್ಸಂಗ ಶಿವನೊಲುಮೇ ಮುದ್ದು ರಾಮ. ದೇಹ ದೇವನಿಹನೋ ಇಲ್ಲವೋ ಇದೆ ಭಿನ್ನ ಮತ ಇಲ್ಲಿ, ದೈವತ್ತ ಕಾಣ್ಕೆಯೋ ಸರ್ವಸಮ್ಮತವೋ. ಹರಿವ ನದಿ ಬಿರಿವ ಹೂ ಹಕ್ಕಿ ಪಿಲಿ ಪಿಲಿ ಸತ್ಯ ಶಿವನಿರವಿನಿಂದ ಶುಭ ಮುದ್ದು ರಾಮ. ದುಃಖಿತರ ಸಾವವರ ಎನಿತು ಸಲ ಕಂಡರೋ ಬಿಡದೇಕೆ ಬಾಳಿನಲಿ ಸಂಸಾರದಾಸೆ. ಅಮಿತ್ ಅವಿತ ಈ ತನುವಾಂಛೆ ಅವನ ಬೆರಗಿನ ಲೀಲೆ ಮಾಯೆ ಪೀಡಿಸದಿರದೋ ಮುದ್ದು ರಾಮ. ಮಾಯೆ ಬಗ್ಗೆ ಎಷ್ಟು ಬರ್ದಾರ ಅಂತ ಹೇಳಿದ್ನಲ್ಲ, ಅವೆಲ್ಲ ಇವು. ಸರಸ ವಿರಸವೇ ಮಾಯೆ, ಹುಟ್ಟು ಸಾವೇ ಮಾಯೆ ಎನ್ನುವುದಾದರೆ ಆಗ ಇರಲಿ ಬಿಡು ಮಾಯೆ. ಅಕ್ಕರೆಯ ತೋರಿವಳು ನೂಕಿದರು ತಪ್ಪೇನು, ಮಾಯೆ ಜೀವಕ್ಕೆ ಸ್ಫೂರ್ತಿ ಮುದ್ದು ರಾಮ. ಚಿಂತನೆ ಮಾಡುವಂಥ ಪದ ಇದು. ಹುಟ್ಟಿದವರೆಲ್ಲರಿಗೆ ಇದೆ ಮರಣ ಒಂದು ದಿನ.
ಹುಟ್ಟಿದವರೆಲ್ಲರಿಗೆ ಇದೆ ಮರಣ ಒಂದು ದಿನ, ಏಕೆ ಕಚ್ಚಾಡುವರು ಇದನರಿತು ಮಂದಿ. ಮಾಯ ಪರಿದೆಯ ಹರಿದು ನಿಲ್ಲುವುದೇ ಉತ್ತರವೇ, ಮಾಯೆ ಬಲು ಮಾಯಾವಿ ಮುದ್ದು ರಾಮ. ನನ್ನ ನಾ ಅರಿತಂತೆ ನಿಜದ ನೆಲೆ ಬಯಲಲ್ಲಿ ಕಂಡೆ ಏನನ್ನ ನನ್ನನ್ನೋ ನಿನ್ನನ್ನೋ. ಮುಕುರ ಬಿಂಬದಲೆಂತು ಒಂದಿರದೆ ಎರಡಿಹುದೋ, ಪರದೆ ಮೋಹದ ಮಾಯೆ ಮುದ್ದು ರಾಮ. ಕೊನೆಯ ಇದು ಇದು ತನ್ನ ಮರತರೆ ಆಗ ಮಾಯೆ ಸುತ್ತಿಹುದಲ್ಲಿ. ನಾ ಯಾರು ಏಂತಾನ ಪರಮಾತ್ಮ ಆತ್ಮ. ತನ್ನ ಮರೆತರೆ ಆಗ ಮಾಯೆ ಸುತ್ತಿಹುದಲ್ಲಿ, ತನ್ನ ಅರಿತವಗೆ ಭಿನ್ನ ಭಾವಗಳಿಲ್ಲ. ಓಹೋ, ಮಿಥ್ಯೆ ಹೊತ್ತವಗಿಲ್ಲ ತತ್ವ ಸತ್ವದ ತೇಜ. ನಿರ್ವಾಣ ರಿಪುಮಾಯೆ ಮುದ್ದು ರಾಮ, ನಿರ್ವಾಣ ರಿಪುಮಾಯೆ ಮುದ್ದು ರಾಮ. ಈ ಮೋಕ್ಷಕ್ಕೆ ಮಾಯೆ ಅನ್ನೋದು ಒಂದು ವೈರಿ ಇದ್ದಂಗೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹೇಳಿ ಮತ್ತೆ ನಾಳೆ ಮುದ್ದು ರಾಮ ಮತ್ತೆ ಬರುತ್ತಾನೆ. ನಮಸ್ಕಾರ.